ತುಂಬಾ ಸಲ ತಿಳುವಳಿಕೆ ಕೊರತೆ ಇದೆ. ಇವತ್ತು ತುಂಬಾ ಕಾರ್ಪೊರೇಟ್ ಟ್ಯಾಕ್ಸಸ್, ಇವತ್ತು ಹೆಡ್ ಆಫೀಸ್ ಎಲ್ಲಾರು ಒಂದ್ ಕಡೆ ನೆಲೆ ಊರಿರುತ್ತೆ. ಈ ಮುಂಬೈನಲ್ಲಿ ನೆಲೆ ಊರಿರ್ತಾರೆ ಕಾರ್ಪೊರೇಟ್ ಟ್ಯಾಕ್ಸ್ ಹೆಡ್ ಆಫೀಸ್ಗಳು. ಹಾಗಾಗಿ ಅಲ್ಲಿ ಫೈಲಿಂಗ್ ಆಗಿದ ತಕ್ಷಣ ಆ ಟ್ಯಾಕ್ಸ್ ದುಡ್ಡೆಲ್ಲ ನಮಗೆ ಸಿಗ್ಬೇಕು ಅಂತ ಹೇಳಕ್ಕೂ ಆಗಲ್ಲ. ಅಧಿಕಾರ ಈ ಮುಂಚೆ ನಮ್ಮ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋ ಮುಂಚೆ ಫೈನಾನ್ಸ್ ಡಿಸೆಂಟ್ರಲೈಸೇಷನ್ ಎಷ್ಟು ಪರ್ಸೆಂಟೇಜ್ ಇತ್ತು, ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಾದ್ಮೇಲೆ ಫೈನಾನ್ಷಿಯಲ್ ಡಿಸೆಂಟ್ರಲೈಸೇಷನ್ ಎಷ್ಟಾಗಿದೆ, ಎಷ್ಟು ಪರ್ಸೆಂಟೇಜ್ ಹೆಚ್ಚಾಗಿದೆ, ಇವೆಲ್ಲವೂ ಬಹಳ ಸ್ಪಷ್ಟವಾಗಿ ಮಾತಾಡಬೇಕು. ಕಾಂಗ್ರೆಸ್ ಅವರು 60 ವರ್ಷ ದೇಶವನ್ನು ಆಡಳಿತವನ್ನು ಮಾಡಿದ್ದಾರೆ. ಈ 60 ವರ್ಷದ ಆಡಳಿತದಲ್ಲಿ ಯಾವ ರೀತಿ ಆರ್ಥಿಕ ವ್ಯವಸ್ಥೆಯನ್ನ, ಹಣ ಹಂಚಿಕೆಯನ್ನ, ಹಣ ಡಿಸೆಂಟ್ರಲೈಸೇಷನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಸನ್ಮಾನ್ಯ ಲೋಕಸಭಾ ಸದಸ್ಯರಾಗಿರುವಂತಹ ಡಿಕೆ ಸುರೇಶ್ ಅವರು, ಸಿದ್ದರಾಮಯ್ಯನವರು 15-16ನೇ ಬಡ್ಜೆಟ್ ಮಂಡನೆ ಮಾಡ್ತಿರುವಂಥವ್ರು. ಅವರು ಅಷ್ಟೇ ಬರೀ ಒಂದು ಜವಾಬ್ದಾರಿತ್ವವಾದಂತಹ ಸ್ಥಾನದಲ್ಲಿದ್ದವರು ಯಾವ ರೀತಿ ವಿಚಾರಗಳನ್ನ ಮಂಡಿಸ್ತಾರೆ, ಬಾರ್ ಬಾರಿನೂ ಅವರು ಯಾವ ರೀತಿ ವಿಚಾರಗಳನ್ನ ಸಾರ್ವಜನಿಕ ವಲಯದಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಗೆ ಬಿಕ್ಕಟ್ಟನ್ನು ತರೋ ರೀತಿಯಲ್ಲಿ ಅವ್ರ ಮಾತುಗಳು ಸರಿಯಿಲ್ಲ, ನ್ಯಾಯಬದ್ಧವಾಗಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕಿಂತಲೂ ಬಹಳ ಉತ್ತಮವಾಗಿ ಡಿಸೆಂಟ್ರಲೈಸೇಷನ್ನ ಹಣವನ್ನ ಅಭಿವೃದ್ಧಿ ಹೊಂದಂತ ರಾಜ್ಯಗಳಿಗೂ ಹೆಚ್ಚಿನ ಹಣವನ್ನ ಡಿಸೆಂಟ್ರಲೈಸ್ ಮಾಡಿ ಅಲೋಕೇಶನ್ ಅನ್ನ UPA ಸರ್ಕಾರದಲ್ಲಿ ಎಷ್ಟು ಹಣ ಅಲೋಕೇಶನ್ ಆಗಿತ್ತು, ನಮ್ಮ NDA ಸರ್ಕಾರದಲ್ಲಿ, BJP ಸರ್ಕಾರದಲ್ಲಿ ಎಷ್ಟು ಅಲೋಕೇಶನ್ ಆಗಿದೆ ಅನ್ನೋಂಥದ್ದು ನಾನು ನೋಡ್ಕೋಬೇಕು. ಹಾಗಿದ್ರೆ ಅವ್ರಿಗೆ ಇನ್ನೊಂದು ಪ್ರಶ್ನೆ ಕೇಳಕ್ ಬರ್ತೀನಿ. ನಮ್ಮ ಬೆಂಗಳೂರಿನಲ್ಲಿ ಆಗಿದೆ 70%ಗಿಂತ ಹೆಚ್ಚು ಟ್ಯಾಕ್ಸ್ ಬರ್ತದೆ, ಎಷ್ಟು ಹಣ ಕೊಟ್ಟಿದ್ದೀರಾ, ಎಷ್ಟು ಕೊಟ್ಟಿದ್ದೀರಾ? ಉತ್ತರ ಏನಾರು ಇದೆಯಾ? ಹಾಗೆ ನಾವು ಇವರ ಕೇಳ್ಕೊಂಡ್ರೆ 70% ಟ್ಯಾಕ್ಸ್ ಬೆಂಗಳೂರಿನಲ್ಲಿ ಕೊಡ್ತಾರೆ, ಇಡೀ ಬರುವಂತ ಹಣ ಬೆಂಗಳೂರಿಗೆ ಕೊಡಿ ಅಂತ ನಾವು ಕೇಳಿದ್ರೆ ಎಲ್ಲಿಗೆ ಹೋಗ್ತಾರೆ? ಬೆಂಗಳೂರಿಗೆ ಏನ್ ಹಣ ಕೊಡ್ತಾರೆ ಇವರು? ಬೆಂಗಳೂರಿಗೆ ಮಾಡ್ತಿರುವಂತ ಅನ್ಯಾಯ ಯಾವಾಗ್ಲೂ ಭಿಕ್ಷೆ ಕೊಟ್ಟ ಹಾಗೆ ಬೆಂಗಳೂರಿಗೆ ಅನ್ಯಾಯ. ಇವ್ರ ಅಣ್ಣನೇ, ಇವ್ರ ಸೋದರರೇ ಸಚಿವರು. ಈಗ ಒಂದ್ ವರ್ಷ ಆಯ್ತಪ್ಪ ಕಳೆದು ಬರ್ತಾ ಇದ್ರು. ಎಷ್ಟು ರೂಪಾಯಿ ತಂದ್ರು? ಎಷ್ಟು ರೂಪಾಯಿ ತಂದ್ರು? ಇಲ್ಲಿ ಇಲ್ಲೇನ್ ಬಡವ್ರಿಲ್ವಾ? ಯಾವ್ಯಾವ ಇಲಾಖೆಗಳು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತೆ ಹೇಳಿ? ಎಷ್ಟು ಇಲಾಖೆಗಳು ಕೆಲಸ ಮಾಡುತ್ತೆ? ಗ್ರಾಮೀಣ ಅಭಿವೃದ್ಧಿ ಆಗುತ್ತಾ? PWD ಕೆಲಸ ಆಗುತ್ತಾ? ಯಾವ ಇಲಾಖೆನಲ್ಲಿ ಕೆಲಸ ಆಗುತ್ತೆ ಹೇಳಿ? ಇಲ್ಲಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚಿನ ಅರ್ಬನ್ ಪೂರ್ನ ಸಮಸ್ಯೆಗಳು 108. ಈ ರೀತಿ ಯಾವನನ್ನು ಬಂದು ಎಲ್ಲಾರು ಬೆಂಗಳೂರಿಂದ ತಗೊಂಡೋಗಿರೋ ರಾಜಕಾರಣಿಗಳು ಹೆಚ್ಚು, ಆದರೆ ಬೆಂಗಳೂರು ಕೊಟ್ಟಿರುವಂಥವ್ರು ಅಪರೂಪ. ಹಾಗಾಗಿ ಇದ್ರ ಬಗ್ಗೆ ನಾನು ಹೆಚ್ಚು ಹೇಳ್ತಾ ಹೋಗ್ತಿದ್ರೆ ಅವರು ಹೇಳಿ ಮಾತಾಡ್ಕೋಬೇಕು. ಇವ್ರ ಅಣ್ಣವರು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟ್ರು, ಇವರು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು, ಆರ್ಥಿಕ ತಜ್ಞರು, ಬೆಂಗಳೂರಿಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಶಾಶ್ವತ ಕೆಲಸಗಳು ಎಷ್ಟು ಮಾಡಿದ್ದಾರೆ ಅಂತ ಕೇಳಬೇಕು. ಅದನ್ನು ಸನ್ಮಾನ್ಯರೇ, ನೀವು ಬೆಂಗಳೂರಿನ 60%ಗಿಂತ ಹೆಚ್ಚಿನ ಜನ ಬೆಂಗಳೂರು ನಗರ ಪ್ರದೇಶ, BBMP ಪ್ರದೇಶದವರೇ ನಿಮ್ಗೆ ಓಟ್ ಹಾಕೋರು. ನೀವೇನೇನು ಮಾಡ್ಕೊಂಡಿದ್ದೀರಾ ನೋಡಬೇಕು. ಆದ್ರೆ ಮುಂದಿನ ಭಾಗಕ್ಕೂ ಹೋದ್ರೆ ಹೆಚ್ಚು ಕಡಿಮೆ ರಾಮನಗರನ ನೀವು ಬೆಂಗಳೂರು ಅಂತ ಕರಿತೀರಿ. ಎಷ್ಟು ದುಡ್ಡು ತೊಗೊಂಡೋಗಿದ್ದೀರಾ, ಏನೆಲ್ಲ ಅಭಿವೃದ್ಧಿ ಮಾಡಿದ್ದೀರಾ ರಾಮನಗರ ಜಿಲ್ಲೆಯನ್ನು ಹೇಳಬೇಕಾಗುತ್ತೆ ನೀವು. ಸೊ ಈ ರೀತಿ ನೀವು ತಿಳುವಳಿಕೆ ಇಲ್ಲದೆ ಈ ರೀತಿ ಅಪವಾದಗಳನ್ನ ರಾಜಕೀಯ ಪ್ರೇರಿತವಾಗಿ ಈ ರೀತಿ ಬೇರೆ ರಾಷ್ಟ್ರ ಇನ್ನೊಂದು ಮತ್ತೊಂದು ಅಂತ ಹೇಳಿಕೆ ಕೊಡ್ತೀರಲ್ಲ, ನಿಮ್ಗೆ ಎಷ್ಟು ತಿಳುವಳಿಕೆ ಕೊರತೆ ಇದೆ. ದಯವಿಟ್ಟು ನಿಮ್ಮ ಪಕ್ಷದವರು ನೀವು ಬಹಳ ಸ್ಪಷ್ಟವಾಗಿ ಅಂಕಿ ಅಂಶ ಆಧಾರಿತವಾಗಿ ನೀವು ಮಾತಾಡಿ, ಅಂಕಿ ಅಂಶ ಇಟ್ಕೊಂಡು ನೀವು ಮಾತಾಡ್ರಪ್ಪ, ಅಷ್ಟನ್ನೇ ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ.